ಕಡೆಗೂ ಪುಟ್ಟನ ಎತ್ತಂಗಡಿ, ಅಮೃತದ ಹೋರಾಟಕ್ಕೆ ಸಿಕ್ಕ ಜಯ. ಅಮೃತದ ನಿರಂತರ ಹೋರಾಟಕ್ಕೆ ಕಡೆಗೂ ಫಲ ಸಿಕ್ಕಿದೆ. ಉಳ್ಳಾಲದಿಂದ ಪುಟ್ಟರಾಜು ಯಾನೆ ಪುಟ್ಟನನ್ನ ಎತ್ತಂಗಡಿ ಮಾಡಲಾಗಿದೆ. ಮೂಡಬಿದರೆಯ ಗ್ರೇಡ್ ಟೂ ತಹಸೀಲ್ದಾರ್ ಆಗಿ ವರ್ಗಾಯಿಸಲಾಗಿದೆ. ಈ ಹಿಂದೆ ಮೂಡಬಿದ್ರೆಯ ಗ್ರೇಡ್ ಟೂ ತಹಸೀಲ್ದಾರ್ ಆಗಿದ್ದ ಪುಟ್ಟನನ್ನ ದಕ್ಷಿಣ ಕನ್ನಡ ಜಿಲ್ಲೆ ಉಳ್ಳಾಲ ತಾಲೂಕಿನ ಗ್ರೇಡ್ ಒಂದು ತಹಸೀಲ್ದಾರ್ ಹುದ್ದೆಯ ಅಧಿಕ ಪ್ರಭಾರದಲ್ಲಿ ಕಾನೂನು ವಿರುದ್ಧವಾಗಿ ಆತನಿಗೆ ಯಾವುದೇ ಯೋಗ್ಯತೆ ಇಲ್ದಿದ್ರೂ ಕೂಡ ನಿಯೋಜಿಸಲಾಗಿತ್ತು. ಇದು ನಿಯಮ ಬಾಹಿರ. ಅಮೃತ ಪತ್ರಿಕೆ ಪದೇ ಪದೇ ಈತನ ಅಡಾವಳಿಗಳ ಬಗ್ಗೆ ನಿರಂತರವಾಗಿ ವರದಿ ಮಾಡುತ್ತಾ ಬಂದಿದ್ರೂ ಕೂಡ ಅದನ್ನ ಲೆಕ್ಕಿಸದೆ ಮತ್ತೆ ಅರ್ಹತೆ ಇಲ್ದಿದ್ರೂ ಕೂಡ ಅಯೋಗ್ಯ ಪುಟ್ಟನನ್ನೇ ಉಳ್ಳಾಲದ ತಹಸೀಲ್ದಾರ್ ಪಟ್ಟಕ್ಕೆ ತಂದು ಪ್ರತಿಷ್ಠಾಪಿಸಿದ್ರು. ಸಾಲದಕ್ಕೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ವರ್ಗಾವಣೆ ಮಾಡಲಾಗಿದ್ದಂತಹ ನಿಷ್ಠಾವಂತ ತಹಸೀಲ್ದಾರ್ ಪ್ರದೀಪ್ ಕುರ್ಡೇಕರ್ ಅವರನ್ನ ಉಳ್ಳಾಲ ತಾಲೂಕು ಕಚೇರಿಯಿಂದ ಬಿಡುಗಡೆ ಮಾಡಿದ್ರು. ಇವರು ಅತ್ಯಂತ ಪ್ರಾಮಾಣಿಕತೆಯಿಂದ ಕಾರ್ಯನಿರ್ವಹಿಸ್ತಾ ಇದ್ರು. ಇವರನ್ನ ವರ್ಗಾವಣೆ ಮಾಡಿದ್ದೇಕೆ? ಯಾರ ಪ್ರಭಾವ ಇಲ್ಲಿ ಕೆಲಸ ಮಾಡಿದೆ ಎಂಬ ಬಗ್ಗೆಯೂ ಕೂಡ ಅಮೃತವು ಪ್ರಶ್ನಿಸಿತ್ತು. ಅರ್ಹತೆ ಇಲ್ಲದ ಪುಟ್ಟ ನಿಯಮ ಮೂವತ್ತೆರಡರ ಗ್ರೇಡ್ ಟೂ ತಹಸೀಲ್ದಾರ್ ಆಗಿ ಮಂಗಳೂರು, ಮುಲ್ಕಿ, ಮೂಡಬಿದರೆ ಮತ್ತು ಉಳ್ಳಾಲದಲ್ಲಿ ಲಫಡಾ ಕೆಲಸಗಳನ್ನ ಮಾಡಿ ಜನರಿಗೆ, ಸಿಬ್ಬಂದಿಗಳಿಗೆ ನಿರಂತರ ಕಿರುಕುಳವನ್ನ ನೀಡ್ತಾ ಇದ್ದ. ಮನಸ್ಸೋ ಇಚ್ಛೆ ಆದೇಶಗಳನ್ನ ಹೊರಡಿಸಿ ಜನಸಾಮಾನ್ಯರ ಪಾಲಿಗೆ ಕಂಟಕನಾಗಿದ್ದ. ಅನೇಕ ಹಗರಣಗಳ ರೂವಾರಿಯೂ ಕೂಡ ಈತ ಆಗಿದ್ದ. ಈತನ ಭ್ರಷ್ಟಾಚಾರದಿಂದ ಜನ ಅಕ್ಷರಶಃ ರೋಸಿ ಹೋಗಿ ಈತನನ್ನ ಅನೇಕ ಬಾರಿ ಉಳ್ಳಾಲದಿಂದ ಒದ್ದೋಡಿಸಿದ್ರು. ಮತ್ತೆ ಮತ್ತೆ ಇಲ್ಲಿಗೆ ಬಂದು ವಕ್ಕರಿಸುತ್ತಲೇ ಇದ್ದ. ಈ ರೀತಿ ಪ್ರಭಾವ ಬೀರಿ ಅರ್ಹತೆ ಇಲ್ಲದ ಪುಟ್ಟನನ್ನ ಇಲ್ಲಿಗೆ ತಂದು ಕೂರಿಸಿದವರಾರು? ಅದು ಏಕೆ? ಇದರ ಹಿಂದಿನ ಮಸಲತ್ತಾದ್ರೂ ಏನು? ಕಂದಾಯ ಸಚಿವ ಕೃಷ್ಣ ಬೈರೇಗೌಡ್ರು ಕಣ್ಮುಚ್ಚಿ ಕುಳಿತಿದ್ದಾರೆಯೇ? ಕಾನೂನು, ನೀತಿ, ನಿಯಮ ಎಂದೆಲ್ಲ ಪುಂಗಿ ಊದುವ ಕಂದಾಯ ಸಚಿವರೇ, ಇನ್ನಾದ್ರೂ ನಿದ್ದೆಯಿಂದ ಎದ್ದೇಳಿ. ನಿಮ್ಮ ಖಾತೆಯಲ್ಲಿ ಅನ್ಯರು ಕೈ ಜೋಡಿಸ್ತಾ ಇದ್ರು ಕೂಡ ಸುಮ್ಮನಿರೋದ್ಯಾಕೆ? ಮಂಗಳೂರು ಡಿಸಿ ಕಚೇರಿಯಲ್ಲಿ ತಹಸೀಲ್ದಾರ್ ಆಗಿರುವ ಸಾಕಷ್ಟು ಮಂದಿ ಇದ್ದಾರೆ. ಅವರೆಲ್ಲರನ್ನೂ ಕೂಡ ಬಿಟ್ಟು ಈ ಖದೀಮನಿಗೆ ಮಣೆ ಹಾಕಿರುವುದು ದುರಂತ. ಕೂಡಲೇ ಸರ್ಕಾರ ಉಳ್ಳಾಲಕ್ಕೆ ಗ್ರೇಡ್ ಒಂದು ತಹಸೀಲ್ದಾರ್ ಅವರನ್ನ ನೇಮಿಸಬೇಕು ಎಂದು ಅಮೃತವು ಒತ್ತಾಯಿಸಿತ್ತು. ಅಲ್ಲದೆ ದಂಡಾಧಿಕಾರಿ ಹುದ್ದೆ ನಿರ್ವಹಿಸುವವರಿಗೆ ಅರ್ಹತೆ ಇರಬೇಕು. ಅರ್ಹತೆ ಇಲ್ಲದವರು ಮಾಡಿದ ಯಾವುದೇ ಆದೇಶಗಳಿಗೆ ಮಾನ್ಯತೆಯೇ ಇರುವುದಿಲ್ಲ. ಸರ್ಕಾರ ರೂಪಿಸಿರುವ ಕಾನೂನುಗಳನ್ನ ಜಾರಿ ಮಾಡುವ ಪ್ರಬುದ್ಧತೆ ಅವರಿಗಿರಬೇಕು. ಇದಾವುದೂ ಇಲ್ಲದ ವ್ಯಕ್ತಿಗೆ ಸ್ಥಾನ ನೀಡಿದ್ರೆ ಆ ಹುದ್ದೆಗೆ, ತಾಲೂಕಿಗೆ, ಆ ಭಾಗದ ಜನರಿಗೆ ನೀಡುವ ಹಿಂಸೆಯೇ ಸರಿ ಎಂದು ಪತ್ರಿಕೆಯು ಅಭಿಪ್ರಾಯವನ್ನ ಪಟ್ಟಿತ್ತು. ಇದೀಗ ಅಮೃತದ ಹೋರಾಟಕ್ಕೆ ಫಲ ಸಿಕ್ಕಿದೆ. ಕಡೆಗೂ ಪುಟ್ಟನನ್ನ ಉಳ್ಳಾಲ ತಹಸೀಲ್ದಾರ್ ಹುದ್ದೆಯಿಂದ ಎತ್ತಂಗಡಿ ಮಾಡಿ ಆ ಜಾಗಕ್ಕೆ ಜನಸ್ನೇಹಿ ಪ್ರಶಾಂತ್ ಪಾಟೀಲ್ ಅವರನ್ನ ನೇಮಿಸಲಾಗಿದೆ. ಇವರು ಮಂಗಳೂರಿನಲ್ಲಿ ಜನಸ್ನೇಹಿ ತಹಸೀಲ್ದಾರ್ ಆಗಿದ್ರು. ಕಡೆಗೂ ಎಚ್ಚೆತ್ತು ಉತ್ತಮ ನಿರ್ಧಾರವನ್ನ ಕೈಗೊಂಡ ಸ್ಪೀಕರ್ ಯುಟಿ ಖಾದರ್ ಹಾಗೂ ಡಿಸಿ ಅವರನ್ನ ಅಮೃತವು ಅಭಿನಂದಿಸುತ್ತದೆ. ಮಂಗಳೂರಿಗೂ ಗುಂಡ್ಲುಪೇಟೆ ಮೂಲದ ತಹಸೀಲ್ದಾರ್ ಅವರನ್ನ ನೇಮಿಸಲಾಗಿದೆ. ಅಮೃತವು ಜನಪರ ಕೆಲಸಗಳಲ್ಲಿ ತೊಡಗಿಕೊಂಡಿದ್ದು ಮುಂದೆಯೂ ಕೂಡ ಜನರ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲಲಿದೆ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.